A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯೋಗದಿಂದ ಆರೋಗ್ಯ ಕಾಪಾಡಿಕೊಳ್ಳಬಹುದು ಅಂತ ಡಾಕ್ಟರ್ ವಿಜಯ್ ಮಹಾಂತೇಶ್ ಹೇಳಿದರು. ವಿಜಯಪುರ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಜೂನ್ 21ಕ್ಕೆ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಬೇಕು ಅಂತ ಮನವಿ ಮಾಡಿದರು. ಅಲ್ಲದೆ, ಯೋಗದಲ್ಲಿ ನಮ್ಮ ಆರೋಗ್ಯ ಇದೆ, ಅದಕ್ಕಾಗಿ ದಿನಂಪ್ರತಿ ಯೋಗ ಮಾಡಬೇಕು. ಆದರೆ ಯುವ ಪೀಳಿಗೆ ಕೂಡ ಯೋಗಕ್ಕೆ ಒತ್ತು ನೀಡಬೇಕು ಅಂತ ಮನವಿ ಮಾಡಿದರು.
ದೇಸಾಯಿ, ವೈದ್ಯಾಧಿಕಾರಿಗಳು. ಇವತ್ತು ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಆಯುಷ್ ಇಲಾಖೆ ಹಾಗೂ ಎಲ್ಲ ಆಯುರ್ವೇದ ಕಾಲೇಜುಗಳ ಪರವಾಗಿ ಹಾಗೂ ಎಲ್ಲ ಬ್ರಹ್ಮಕುಮಾರಿ ಹಾಗೂ ಪತಂಜಲಿ ಏನು ಸಂಸ್ಥೆಗಳ ಪರವಾಗಿ ಹಮ್ಮಿಕೊಂಡಂತೆ ಈ ಜಾಥಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಜಿಲ್ಲಾಧಿಕಾರಿಗಳ ಕ್ರೀಡಾಂಗಣಕ್ಕೆ ಆಗಮಿಸಿದ್ದೇವೆ. ಇವತ್ತು 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಬಿ.ಆರ್. ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಾವು ಬಹಳ ವಿಜೃಂಭಣೆಯಿಂದ ಎಲ್ಲರಿಗೂ ಯೋಗದ ಬಗ್ಗೆ ಒಂದು ಮಾಹಿತಿ ಹೇಳುತ್ತಾ ಇವತ್ತು ನಾವು ಬಿ.ಆರ್. ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ 21ನೇ ತಾರೀಕಿಗೆ ಆಚರಿಸ್ತಾ ಇದ್ದೇವೆ. ಈ ಯೋಗ ಅಂದ್ರೆ ನಮ್ಮ ಸ್ವಾಸ್ಥ್ಯ ವೃದ್ಧಿ, ಅಂದ್ರೆ ಯೋಗದ ಕಡೆ ಉತ್ತಮ ಆರೋಗ್ಯದ ಕಡೆ ಅಂತ ಹೇಳ್ತಾ ಇದ್ದೇವೆ. ಇವತ್ತಿನ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಘೋಷವಾಕ್ಯ ಸ್ವಂತ ಮತ್ತು ಸಮಾಜಕ್ಕಾಗಿ ಯೋಗ. ಈ ಯೋಗ ಮಾಡುವುದರಿಂದ ನಾವು ರೋಗದಿಂದ ದೂರ ಇರಬಹುದು. ನಾವು ದಿನನಿತ್ಯ ಪ್ರತಿಯೊಬ್ಬರು ತಮ್ಮ ತಮ್ಮ ಕುಟುಂಬದಲ್ಲಿ ತಮ್ಮ ಮಕ್ಕಳಿಗೆ ತಾವು ಕುಟುಂಬದಲ್ಲಿ ಎಲ್ಲರೂ ಯೋಗ ಮಾಡುವುದನ್ನು ರೂಢಿ ಮಾಡಿಕೊಂಡ್ರೆ ಇವತ್ತ ರೋಗ ಸುಳಿಯೋದು ಬಹಳ ವಿರಳ. ನಾವು ನಮ್ಮ ದೇಶ ಇವತ್ತು ಸುಮಾರು 189 ದೇಶಗಳಲ್ಲಿ ನಮ್ಮ ವಿಶ್ವಾದ್ಯಂತ 21ನೇ ತಾರೀಕಿನಂದು ಯೋಗ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ಯೋಗ ದಿನಾಚರಣೆ ಯೋಗವನ್ನು ಮಾಡುವುದರಿಂದ ನಾವು ರೋಗವನ್ನು ಬರದೇ ಹಾಗೆ ನೋಡಿಕೊಳ್ಬಹುದು, ನಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಬಹುದು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನನ್ನ ಹೆಸರು ಡಾಕ್ಟರ್ ವಿಜಯ ಮಹಾಂತೇಶ್ ಬಿ ದೇಸಾಯಿ, ವೈದ್ಯಾಧಿಕಾರಿಗಳು.
ನಮಸ್ಕಾರ, ನಾನು ಡಾಕ್ಟರ್ ಎನ್.ಎಂ. ರುದ್ರಗೌಡರ್ ಅಂತ, ಪ್ರಾಚಾರ್ಯರು, RKM Ayurveda medical college, Bijapur. ಇವತ್ತಿನ ದಿವಸ ಬಿಜಾಪುರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಆಯುಷ್ ಇಲಾಖೆಯ ವತಿಯಿಂದ ಬಿಜಾಪುರ ನಗರದಲ್ಲಿ ಯೋಗ ನಡಿಗೆ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಈ ಯೋಗ ನಡಿಗೆ ಕಾರ್ಯಕ್ರಮದ ಉದ್ದೇಶ ಜನರಲ್ಲಿ ಆಯುರ್ವೇದದ ಬಗ್ಗೆ ಮತ್ತು ಯೋಗದ ಬಗ್ಗೆ ಅರಿವು ಮೂಡಿಸುವಂತ ಒಂದು ಕಾರ್ಯಕ್ರಮ. ಯೋಗದ ಮೂಲಕ ನಾವು ಸ್ವಂತ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ನಾವು ಸಮಾಜದ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ತೇವೆ ಅನ್ನೋ ಸಂದೇಶವನ್ನು ಸಾರೋದೇ ಈ ಯೋಗ ನಡಿಗೆ ಒಂದು ಮುಖ್ಯ ಉದ್ದೇಶ. ಈ ಜೂನ್ 21ನೇ ತಾರೀಕಿನಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ದಿನ ನಾವು ಮತ್ತೊಮ್ಮೆ ಎಲ್ಲರೂ ಸೇರಿ ಯೋಗವನ್ನ ವಿಜೃಂಭಣೆಯಿಂದ ಆಚರಿಸಿ ನಾವು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಅದನ್ನು ಮಾಡ್ಕೊಳ್ಬೇಕು ಅಂತ ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ. ಡಾಕ್ಟರ್ ಎನ್.ಎಂ. ರುದ್ರಗೌಡರ್, ಪ್ರಾಚಾರ್ಯರು, RKM Ayurveda ಮಹಾವಿದ್ಯಾಲಯ, ಬಿಜಾಪುರ.
18, 18, 19, 18ನೇ ತಾರೀಕು ನಾವೆಲ್ಲ ಇಲ್ಲಿ DC ಆಫೀಸಲ್ಲಿ ಮೀಟಿಂಗ್ ಎಲ್ಲ ಮಾಡಿದ್ದೇವೆ. ಮಾಡಿಬಿಟ್ಟು ಇವತ್ತು 19 ಜಾಥಾ ಮಾಡಿದ್ದೇವೆ. ಇಲ್ಲಿ ಈಗ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಆಫೀಸ್ಗೆ. ಇದರಲ್ಲಿ ನಾವು CO ಸಾಹೇಬರು ಅದು ಚಾಲನೆ ಕೊಟ್ಟರು. ಆಮೇಲೆ ಅಲ್ಲಿಂದ ಇಲ್ಲಿ ನಾಗೂರ್ ಕಾಲೇಜು ಮತ್ತು RKM college, BID college, Lukman Unani college ಮತ್ತು ಪತಂಜಲಿ ಯೋಗ, ಇದೆಲ್ಲ ಬ್ರಹ್ಮಕುಮಾರಿ ಇವರೆಲ್ಲರೂ ಸೇರಿ ಅಲ್ಲಿ ಒಂದು ಜಾಥಾ ಮಾಡಿದ್ವಿ. ಈ ಜಾಥಾ ಮಾಡುವ ಉದ್ದೇಶ ಏನಂದ್ರೆ ಪಬ್ಲಿಸಿಟಿ ಆಗಲಿ, ಬೇರೆ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಯೋಗದ ಬಗ್ಗೆ ಪ್ರಚಾರ ಸಲುವಾಗಿ ನಾವು ಅದನ್ನ ಇದು ಪಾದಯಾತ್ರೆ ಮಾಡಿದ್ರೆ. ಆದ್ರಿಂದ 21ನೇ ತಾರೀಕಿಗೆ ಬೆಳಗ್ಗೆ 6 ಗಂಟೆಗೆ ಇಂಟರ್ನ್ಯಾಷನಲ್ 10ನೇ ಇಂಟರ್ನ್ಯಾಷನಲ್ ಯೋಗ ಏನದು ಹಮ್ಮಿಕೊಂಡಿದ್ದೇವೆ. ಅದನ್ನ ಎಲ್ಲರೂ ಪಾಲ್ಗೊಳ್ಳಬೇಕಂತೇಳಿ ನನ್ನ ಎರಡು ಮಾತುಗಳನ್ನ ಹೇಳ್ತೀನಿ.
19/6/2024ರಂದು 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಜಾಥಾ ಕಾರ್ಯಕ್ರಮವನ್ನ ವಿಜಯಪುರದಲ್ಲಿ ಸಿದ್ದೇಶ್ವರ ದೇವಸ್ಥಾನದಿಂದ ಹೊರಟು ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಆಯುಷ್ ಇಲಾಖೆಯ ಜಿಲ್ಲಾ ಆಯುಷ್ ಅಧಿಕಾರಿಗಳು ಹಾಗೂ ವೈದ್ಯಾಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳು, ಅದರಂತೆ ಎಲ್ಲ ಕಾಲೇಜಿನ ಪ್ರಿನ್ಸಿಪಾಲರು ಭಾಗವಹಿಸಿ ಗಾಂಧಿ ಚೌಕ್ ಮುಖಾಂತರ ಹಾಗೂ ಬಸವೇಶ್ವರ ಸರ್ಕಲ್ ಮುಖಾಂತರ ಜಿಲ್ಲಾ ಅಧಿಕಾರಿಗಳ ಕಚೇರಿಗೆ ಬಂದು ತಲುಪಿತ್ತು. ಈ ಒಂದು ಜಿಲ್ಲಾ ಅಧಿಕಾರಿಗಳ ಕಚೇರಿಯ ಆವರಣದಲ್ಲಿ ನಾವು ಯೋಗದ ಬಗ್ಗೆ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಕೂಡ ಒಂದೆರಡು ಮಾತುಗಳನ್ನು ಆಡಿದರು. ಅದೇ ತೆರನಾಗಿ ನಮ್ಮ ಜಿಲ್ಲೆಯ ಎಲ್ಲ ಆಯುರ್ವೇದ ಕಾಲೇಜಿನ ಪ್ರಿನ್ಸಿಪಾಲರು, ಯುನಾನಿ ಕಾಲೇಜಿನ ಪ್ರಿನ್ಸಿಪಾಲರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಕೂಡ ಈ ಒಂದು ಯೋಗದ ಬಗ್ಗೆ ಯೋಗದ ಅರಿವು ಕಾರ್ಯಕ್ರಮವನ್ನ ಇವತ್ತಿನ ದಿವಸ ಅವರು ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಪರಿಚಯವನ್ನು ಮಾಡಿಕೊಟ್ರು. ಈ ಒಂದು ಯೋಗದ ಮುಖ್ಯ ಉದ್ದೇಶ ನಮ್ಮ ನಡೆ ಯೋಗದ ಕಡೆ ಹಾಗೂ ಈ ಒಂದು 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಮುಖ್ಯ ಘೋಷವಾಕ್ಯ ಸ್ವಂತ ಹಾಗೂ ಸಮಾಜಕ್ಕಾಗಿ ಯೋಗ ಮಾಡಬೇಕಂತ ಹೇಳಿ ಇವತ್ತಿನ ದಿವಸ ನಾವು ಈ ಒಂದು ಜಾಥಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನನ್ನ ಹೆಸರು ಡಾಕ್ಟರ್ ಬಸವರಾಜ್ ಎನ್ ವಗದರಗಿ, ಜಿಲ್ಲಾ ವೈದ್ಯಾಧಿಕಾರಿಗಳು, ಸರ್ಕಾರಿ ಆರೋಗ್ಯ ಚಿಕಿತ್ಸಾಲಯ, ಮಾರ್ಕಬಿನಹಳ್ಳಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.